ರೈತ ಬಾಂಧವರಿಗೆಲ್ಲ ನಮಸ್ಕಾರ, ಶರಣು. ಭತ್ತ ನಾಟಿ ಮಾಡೋಕೆ ರೈತರೆಲ್ಲ ಜಮೀನು ರೆಡಿ ಮಾಡ್ಕೋತಿರಬಹುದು. ಈ ಟೈಮಲ್ಲಿ ಮೋಸ್ಟ್ಲಿ ಎಲ್ಲರಿಗೂ ಒಂದೇ ಟೆನ್ಷನ್ ಏನಪ್ಪಾ ಅಂದ್ರೆ ಭತ್ತದ ಇಳುವರಿ ಹೋದ ವರ್ಷಕ್ಕಿಂತ ಕಡಿಮೆ ಆಗ್ಬಿಟ್ರೆ ಏನ್ ಮಾಡೋದು ಅಂತ. ಇದಕ್ಕೆ ಹೌದು ಅನ್ನೋದು ನಿಮ್ಮ ಉತ್ತರ ಆಗಿದ್ರೆ ಅದಕ್ಕೆಲ್ಲ ಮೊದಲಿನ ಹಾಗೆ ಯೋಚನೆ ಮಾಡೋದ್ ಬೇಕಿಲ್ಲ. ಯಾಕಂದ್ರೆ ಈಗಾಗಲೇ ಸಾವಿರಾರು ರೈತ ಬಾಂಧವರು ಮಾರ್ಸ್ ಕೇರ್ ಪ್ರೈವೇಟ್ ಲಿಮಿಟೆಡ್ನವರ ಲಿಕ್ವಿಡ್ ಗೊಬ್ಬರ ಬಳಸಿ ಜಬರ್ದಸ್ತ್ ಫಸಲು ಬೆಳೀತಿದ್ದಾರೆ. ಹಗಲು ರಾತ್ರಿ ಮಳೆಗಾಳಿ ಅಂತಾನು ನೋಡದೆ ನೀರು ಕಟ್ಟಿ ಗೊಬ್ಬರ ಹಾಕಿ ಒಳ್ಳೆಯ ಫಸಲಿಗಾಗಿ ಕಾಯುವ ರೈತರ ಕಷ್ಟ ಆ ಪರಮಾತ್ಮನಿಗೆ ಗೊತ್ತು. ಇನ್ಮುಂದೆ ಈ ತಲೆಬಿಸಿ ರೈತರಿಗೆ ಕಣ್ಮರೆ ಆಗ್ಲೇಬೇಕು. ಯಾಕಂದ್ರೆ ಪೈರು ನಾಟಿ ಮಾಡಿ ಭತ್ತ ಕಟಾವಿನವರೆಗೂ ಬರುವವರೆಗೂ Mars P twenty, P forty six, P twenty six Mars nineteen liquids ನಿಮ್ಮ ಬೆಳೆಯನ್ನ ಸಮೃದ್ಧವಾಗಿ ಕಾಪಾಡುವಂತ ಸಂಜೀವಿನಿಯಂತ ಈ ಲಿಕ್ವಿಡ್ಗಳಲ್ಲಿ ಆರ್ಗ್ಯಾನಿಕ್ ಆದ ಸಾರಜನಕ, ರಂಜಕ, ಪೊಟ್ಯಾಶ್ ಮಿಶ್ರಣಗಳಿವೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದು, ಐದು, ಇಪ್ಪತ್ತು ಲೀಟರ್ can ಖರೀದಿ ಮಾಡ್ಕೋಬಹುದು. ಅಧಿಕ ಇಳುವರಿ, ಸತ್ವಯುಕ್ತ ಪುಷ್ಟಿ ತುಂಬಿದಂತಹ ಭತ್ತದ ಫಸಲಿಗಾಗಿ Mars P twenty, P twenty six, P forty six, Mars nineteen ಅಂತವುಗಳನ್ನು ಇಂದಿನಿಂದಲೇ ಬಳಸೋಕೆ ಶುರು ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ Mars Care India Private Limited, number nine seven four two seven three two eight three ಟೂಗೆ ಕಾಲ್ ಮಾಡಿದರೆ ಎಲ್ಲ ಮಾಹಿತಿ ಸಿಗುತ್ತೆ.